ಪ್ರದ್ಯುಮ್ನನ ಕತೆ ಭಾಗ ಒಂದು. ಹರೇ ಶ್ರೀನಿವಾಸ. ನಮ್ಮಲ್ಲಿ ಹೆಚ್ಚಿನವರಿಗೆ ಶ್ರೀಕೃಷ್ಣನ ಬಾಲ್ಯ ಹಾಗೂ ಜೀವನದ ಬಗ್ಗೆ ಸ್ವಲ್ಪವಾದರೂ ಮಾಹಿತಿ ಇರುತ್ತದೆ. ಆದರೆ ನಿಮ್ಮಲ್ಲಿ ಯಾರಿಗಾದರೂ ಶ್ರೀಕೃಷ್ಣನ ಮಕ್ಕಳ ಬಗ್ಗೆ ತಿಳಿದಿದೆಯೇ? ನೀವು ಪ್ರದ್ಯುಮ್ನನ ಹೆಸರನ್ನು ಕೇಳಿರುವಿರೇ? ಯಾರು ಈ ಪ್ರದ್ಯುಮ್ನ? ಪ್ರದ್ಯುಮ್ನ ಎಂದರೆ ಏನು? ಬನ್ನಿ, ನಮ್ಮ ಈ ಸಂಚಿಕೆಯಲ್ಲಿ ಪ್ರದ್ಯುಮ್ನನ ಬಗ್ಗೆ ತಿಳಿಯೋಣ. ದೇವಕೀನಂದನನಾದ ಶ್ರೀಕೃಷ್ಣ ಪರಮಾತ್ಮನು ವಿದರ್ಭ ದೇಶದ ರಾಜಕುಮಾರಿಯಾದ ರುಕ್ಮಿಣಿ ದೇವಿಯನ್ನು ಮದುವೆಯಾದ ಮೇಲೆ ಅವರಿಬ್ಬರಿಗೆ ಒಂದು ಸುಂದರವಾದ ಗಂಡು ಮಗು ಹುಟ್ಟುತ್ತದೆ. ಆ ಮಗು ನೋಡಲು ಶ್ರೀಕೃಷ್ಣನಷ್ಟೇ ಸುಂದರವಾಗಿತ್ತು. ಅದಕ್ಕೆ ಅವರಿಬ್ಬರು ಪ್ರದ್ಯುಮ್ನ ಎಂದು ಹೆಸರಿಡುತ್ತಾರೆ. ಪ್ರದ್ಯುಮ್ನ ಎಂದರೆ ಅತ್ಯಂತ ಸಾಹಸಿ ಹಾಗೂ ಬಲಶಾಲಿ ಎನ್ನುವ ಅರ್ಥವಿದೆ. ಅದೇ ಕಾಲದಲ್ಲಿ ಶಂಬರಾಸುರ ಎನ್ನುವ ಒಬ್ಬ ರಾಕ್ಷಸನಿದ್ದ. ಅವನಿಗೆ ಪ್ರದ್ಯುಮ್ನನ ಕೈಯಲ್ಲಿಯೇ ಸಾಯಬೇಕೆಂಬ ವರವಿತ್ತು. ಯಾವಾಗ ಆ ರಾಕ್ಷಸನಿಗೆ ತನ್ನನ್ನು ಕೊಲ್ಲಲು ಹುಟ್ಟಿರುವ ಶಕ್ತಿ ಜನಿಸಿದೆ ಎಂದು ತಿಳಿಯುತ್ತದೋ ಆಗ ಅವನು ಕೂಡಲೇ ಒಂದು ಯುವತಿಯ ವೇಷ ಧರಿಸಿ ದ್ವಾರಕೆಗೆ ಬರುತ್ತಾನೆ. ಅಲ್ಲಿ ಅವನು ತೊಟ್ಟಿಲಲ್ಲಿ ಆಡುತ್ತಿದ್ದ ಹತ್ತು ದಿನಕ್ಕಿಂತಲೂ ಕಡಿಮೆ ವಯಸ್ಸಿನ ಪ್ರದ್ಯುಮ್ನನನ್ನು ಹೊತ್ತುಕೊಂಡು ಹೋಗುತ್ತಾನೆ. ಶಂಬರಾಸುರ ಆ ಶಿಶುವನ್ನು ಸಮುದ್ರಕ್ಕೆ ಎಸೆಯುತ್ತಾನೆ. ಆದರೆ ಹೇಳುತ್ತಾರಲ್ಲ, ಯಾರಿಗೆ ಶ್ರೀಕೃಷ್ಣನ ಶ್ರೀರಕ್ಷೆ ಇರುತ್ತದೋ ಅವರನ್ನು ಯಾರೂ ಏನೂ ಮಾಡಲಾಗುವುದಿಲ್ಲ. ಅಂತೆಯೇ ಯಾರನ್ನು ಶ್ರೀಕೃಷ್ಣ ಕೊಲ್ಲಬೇಕೆಂದು ತೀರ್ಮಾನಿಸುತ್ತಾನೋ ಅವರನ್ನು ಯಾರೂ ರಕ್ಷಿಸಲಾಗುವುದಿಲ್ಲ. ಸಮುದ್ರಕ್ಕೆ ಬಿದ್ದ ಕೂಡಲೇ ಪ್ರದ್ಯುಮ್ನನನ್ನು ಒಂದು ದೊಡ್ಡ ಮೀನು ನುಂಗಿ ಹಾಕಿತು. ನಂತರ ಆ ಮೀನನ್ನು ಬೆಸ್ತರರು ಹಿಡಿದು ಶಂಬರಾಸುರನ ಅಡುಗೆ ಭಟ್ಟನಿಗೆ ಮಾರುತ್ತಾರೆ. ಆ ಶಂಬರಾಸುರನ ಅಡುಗೆ ಭಟ್ಟನು ಮೀನನ್ನು ಕತ್ತರಿಸಿದಾಗ ಅಲ್ಲಿ ಆಶ್ಚರ್ಯ ಕಾದಿತ್ತು. ಅವನಿಗೆ ಅದರಿಂದ ಒಂದು ಶಿಶು ಸಿಗುತ್ತದೆ. ಶಂಬರನ ಅಡಿಯಲ್ಲಿ ಮಾಯಾವತಿ ಎನ್ನುವ ಯುವತಿ ಕೆಲಸ ಮಾಡುತ್ತಿದ್ದಳು. ಅವಳು ಆ ಶಿಶುವನ್ನು ತನ್ನ ಮಗನಂತೆ ಸಾಕುತ್ತಾಳೆ. ಆದರೆ ಅವಳಿಗೆ ಇಷ್ಟು ಸಣ್ಣ ಶಿಶು ಅಷ್ಟು ದೊಡ್ಡ ಮೀನಿನ ಹೊಟ್ಟೆಯಲ್ಲಿ ಹೇಗೆ ಸುರಕ್ಷಿತವಾಗಿತ್ತು ಎಂದು ಆಶ್ಚರ್ಯವಾಗುತ್ತದೆ. ಹಾಗಾದರೆ ಅವಳಿಗೆ ಆ ಶಿಶುವಿನ ಬಗ್ಗೆ ಏನಾದರೂ ತಿಳಿಯುತ್ತದೆಯೇ? ಮುಂದೆ ಆ ಪ್ರದ್ಯುಮ್ನ ಶಂಬರಾಸುರನನ್ನು ಹೇಗೆ ಕೊಲ್ಲುತ್ತಾನೆ? ಮಾಯಾವತಿಗೂ ಪ್ರದ್ಯುಮ್ನನಿಗೂ ಏನಾದರೂ ಸಂಬಂಧವಿದೆಯೇ? ಇದರ ಬಗ್ಗೆ ನಮ್ಮ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಿದ್ದರೆ ನಮ್ಮ Sujnana Deevige ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.